ವೀಕ್ಷಕರೇ, ನಾಳೆ ಆಗಸ್ಟ್ 14, 2025 ವಿಶೇಷವಾಗಿ ಬಲರಾಮ ಜಯಂತಿ ಇದೆ. ಹಾಗಾಗಿ ನಾಳೆಯ ದಿನ ಬಲರಾಮ ಜಯಂತಿಯಂದು ಬಲರಾಮನ ಈ ಪವರ್ಫುಲ್ ಮಂತ್ರವನ್ನು ಬೆಳಗ್ಗೆ 11 ಬಾರಿ ಜಪಿಸಿದರೆ ಸಾಕು. ನೀವು ಮಾಡುವಂಥ ಉದ್ಯೋಗದಲ್ಲಿ, ಬಿಸ್ನೆಸ್ನಲ್ಲಿ, ಕೃಷಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ನೋಡ್ತೀರಿ. ಇಲ್ಲಿಯ ತನಕ ನಾನಾ ರೀತಿಯಲ್ಲಿ ಬಿಸ್ನೆಸ್ನಲ್ಲಿ ನಷ್ಟ ಆಗ್ತಿದ್ರೆ, ಮಾಡುವಂಥ ಉದ್ಯೋಗದಲ್ಲಿ ತೊಂದರೆ ಆಗ್ತಿದ್ರೆ, ಕಿರಿಕಿರಿ ಆಗ್ತಾ ಇದ್ರೆ, ಉದ್ಯೋಗ ಸಿಗ್ತಾ ಇಲ್ಲ ಅಂದರೆ, ಅಥವಾ ಬೇರೆ ಉದ್ಯೋಗ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ, ಅಥವಾ ನೀವು ಕೃಷಿಕರಾಗಿದ್ದರೆ ಮನೆಯಲ್ಲಿ ಕೃಷಿ ಮಾಡ್ತಾ ಇದ್ರೆ, ಕೃಷಿಯಲ್ಲಿ ಅಡೆತಡೆ ಬರ್ತಾ ಇದ್ರೆ, ನೀವು ಬಯಸಿದಷ್ಟು ಅಭಿವೃದ್ಧಿ ಆಗದೇ ಇದ್ರೆ, ಮುಖ್ಯವಾಗಿ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಯನ್ನು ಎದುರಿಸ್ತಿದ್ರೆ, ಈ ಮಂತ್ರವನ್ನು ನಾಳೆಯ ಶುಭ ದಿನದಂದು ಬಲರಾಮ ಜಯಂತಿಯಂದು ಜಪಿಸಲೇಬೇಕು. ಕೇವಲ ಹಣಕಾಸಿನ ವಿಷಯದಲ್ಲಿ, ಕೃಷಿ ವಿಷಯದಲ್ಲಿ ಮಾತ್ರವಲ್ಲ, ನಿಮಗೆ ಈ ಮಂತ್ರ ಎಲ್ಲ ರೀತಿಯ ಆತ್ಮವಿಶ್ವಾಸವನ್ನ, ದೈಹಿಕ ಬಲವನ್ನ, ಮಾನಸಿಕ ಶಕ್ತಿಯನ್ನ, ಎಂತಹ ಕಷ್ಟ ಬಂದರೂ ಎದುರಿಸುವ ಶಕ್ತಿಯನ್ನ, ಮಾನಸಿಕ ಸಾಮರ್ಥ್ಯವನ್ನ ಒದಗಿಸುತ್ತದೆ. ಅದರಲ್ಲಿಯೂ ಕೂಡ ವರ್ಷಕ್ಕೆ ಒಮ್ಮೆ ಬರುವ ಬಲರಾಮ ಜಯಂತಿಯಂದು ನಾಳೆಯ ದಿನ ಬಂದಿರುವುದರಿಂದ ಈ ಮಂತ್ರವನ್ನ 11 ಬಾರಿ ಜಪಿಸಿದರೆ ಸಾಕು. ಬಲರಾಮ ದೇವರ ಸಂಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಿ ನೀವು ಮಾಡುವಂಥ ಉದ್ಯೋಗದಲ್ಲಿ, ಬಿಸ್ನೆಸ್ನಲ್ಲಿ, ವ್ಯಾಪಾರದಲ್ಲಿ, ಕೃಷಿ ಚಟುವಟಿಕೆಯಲ್ಲಿ ಅನಿರೀಕ್ಷಿತವಾಗಿ ಪವಾಡ ರೀತಿಯಲ್ಲಿ ಅಭಿವೃದ್ಧಿಯಾಗುವುದನ್ನು ನೋಡ್ತೀರಿ. ವೀಕ್ಷಕರೇ, ಬಲರಾಮ ಸಾಮಾನ್ಯ ಅಲ್ಲ, ಸ್ವಯಂ ಆದಿಶೇಷನ ಅವತಾರ. ಹಾಗಾಗಿ ಬಲರಾಮನ ಈ ಮಂತ್ರವನ್ನು ವಿಶೇಷವಾಗಿ ನಾಳೆಯ ದಿನ ನೀವು 11 ಬಾರಿ ಜಪಿಸುವುದರಿಂದ ಅನೇಕ ಲಾಭವನ್ನು ಪಡೆದುಕೊಳ್ಳುತ್ತೀರಿ. ಕೇವಲ 5 ನಿಮಿಷ ಸಾಕು. ನಾಳೆ ಬಲರಾಮ ದೇವರ ಆರಾಧನೆ ಮಾಡಿದರೆ ನೀವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ, ಕೃಷಿ ಚಟುವಟಿಕೆಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ನೋಡ್ತೀರಿ. ವೀಕ್ಷಕರೇ, ಹಾಗಾದರೆ ಬಲರಾಮ ದೇವರು ಯಾರು? ಬಲರಾಮ ದೇವರ ಮಂತ್ರ ಯಾವುದು? ಈ ಮಂತ್ರವನ್ನು ನಾಳೆಯ ದಿನ ಯಾವ ವಿಧಾನದ ಮೂಲಕ ಜಪಿಸಬೇಕು, ಯಾವ ಸಮಯದಲ್ಲಿ ಜಪಿಸಬೇಕು, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಮೊದಲನೇದಾಗಿ ಬಲರಾಮ ದೇವರನ್ನ ಸ್ಮರಿಸಿಕೊಂಡು ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಬಲರಾಮ ದೇವ ಅಂತ ಪ್ರತಿಯೊಬ್ಬರು ತಪ್ಪದೆ ಕಮೆಂಟ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ರೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಾಳೆಯ ದಿನ ಬಲರಾಮ ಜಯಂತಿ ಇದೆ. ಬಲರಾಮ ಜಯಂತಿಯನ್ನ ಯಾವ ರೀತಿ ಆಚರಣೆ ಮಾಡಬೇಕು ತಿಳಿಸಿಕೊಡುವ ಮೊದಲು ಬಲರಾಮ ದೇವರು ಯಾರು ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ. ಬಲರಾಮ ಎಂದರೆ ಸಾಮಾನ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಮೂಡುವುದು ಶ್ರೀಕೃಷ್ಣನ ಅಣ್ಣ. ಶ್ರೀಕೃಷ್ಣ ಲೋಕ ಕಲ್ಯಾಣಕ್ಕಾಗಿ ಕೆಲಸ ಕೈಗೊಂಡಾಗ ಅವನೊಂದಿಗೆ ಸಹಕರಿಸುತ್ತಿದ್ದ ಅನ್ನೋದಷ್ಟೇ ನಮಗೆ ತಿಳಿದಿರುವ ವಿಚಾರ. ಆದರೆ ವೀಕ್ಷಕರೇ, ಇದಕ್ಕಿಂತ ಮಿಗಿಲಾಗಿ ಸಾಕಷ್ಟು ವಿಷಯಗಳು ಬಲರಾಮ ದೇವನ ಕಥೆಯಲ್ಲಿ ಸಿಗುತ್ತದೆ.
ಬಲರಾಮ ದೇವ ಶ್ರೀಕೃಷ್ಣನ ಅಣ್ಣ ಮಾತ್ರ ಅಲ್ಲ, ಅತ್ಯಂತ ಶಕ್ತಿಶಾಲಿಯಾದ ಬಲರಾಮ ಮನುಕುಲಕ್ಕೆ ಒಬ್ಬ ಆದರ್ಶ ವ್ಯಕ್ತಿ ಎಂದರೆ ತಪ್ಪಾಗದು. ಬಲಭದ್ರ ಎಂದು ಕರೆಯಲ್ಪಡುವ ಬಲರಾಮನು ಶ್ರೀಕೃಷ್ಣನ ಅಣ್ಣ, ರೇವತಿ ದೇವಿಯ ಪತಿ. ಹೆಸರೇ ಹೇಳುವಂತೆ ಬಲರಾಮ ಅತ್ಯಂತ ಶಕ್ತಿವಂತನಾಗಿದ್ದ. ತಂದೆ ತಾಯಿಯ ವಿಧೇಯ ಮಗನಾಗಿದ್ದ, ಆದರ್ಶ ಸಹೋದರ ಮತ್ತು ಆದರ್ಶ ವ್ಯಕ್ತಿಯಾಗಿದ್ದ. ನ್ಯಾಯವಾದಿಯಾದ ಬಲರಾಮ ಸದಾಕಾಲ ನೀಲಿ ಬಣ್ಣದ ಬಟ್ಟೆಯನ್ನ ಧರಿಸುತ್ತಿದ್ದ. ರಕ್ಷಕನು ಹಾಗೂ ಪ್ರಾಮಾಣಿಕ ವ್ಯಕ್ತಿಯೂ ಆದ ಬಲರಾಮ ಅತ್ಯಂತ ಶಕ್ತಿಯನ್ನ ಹೊಂದಿರುವ ದೇವನಾಗಿದ್ದ. ಪುರಾಣ ಕಥೆಯಲ್ಲಿ ಬಲರಾಮನು ಅತ್ಯಂತ ಆದರ್ಶ ವ್ಯಕ್ತಿಯಾಗಿದ್ದ. ಶ್ರೀಕೃಷ್ಣನ ಅಣ್ಣನಾದ ಬಲರಾಮನನ್ನ ಬಲಭದ್ರ, ಬಲಾಧರ, ಹಲಾಯುಧ ಎಂದು ಕರೆಯಲಾಗುತ್ತದೆ. ಜಗನ್ನಾಥ ಸಂಪ್ರದಾಯದ ಪ್ರಕಾರ ಬಲರಾಮನನ್ನ ತ್ರಿಶೂಲ ದೇವತೆಗಳಲ್ಲಿ ಒಬ್ಬ ಎಂದು ಹೇಳಲಾಗುತ್ತದೆ. ಈ ಅವತಾರದಲ್ಲಿ ಮಾನವನನ್ನ ಕೃಷಿಯ ಕಡೆಗೆ ಕರೆದೊಯ್ಯುವ ವಿಧಾನವನ್ನು ಸೂಚಿಸುತ್ತದೆ ಎಂದು ಹೇಳಲಾಗಿದೆ. ಇಂದ್ರ ಮತ್ತು ಇತರ ದೇವತೆಗಳು ಮಥುರಾ ನಗರಿಯ ರಾಜನಾದ ಕಂಸನಿಂದ ನಡೆಯುವ ಉಪಟಳದಿಂದ ಪಾರು ಮಾಡಲು ಶ್ರೀ ವಿಷ್ಣು ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಅದರಂತೆಯೇ ಮೊದಲು ಬಲರಾಮ, ನಂತರ ಕೃಷ್ಣ ಇಬ್ಬರೂ ಕೂಡ ನಂದರಾಜನ ಆಶ್ರಯದಲ್ಲಿ ಹುಟ್ಟಿ ಬೆಳೀತಾರೆ. ಶ್ರೀ ವಿಷ್ಣುವಿನ ಅವತಾರದ ಜೊತೆಗೆ ಅನೇಕ ಗ್ರಂಥಗಳು ಬಲರಾಮನನ್ನ ಆದಿಶೇಷನ ಅವತಾರ ಎಂದು ಕರೆಯುತ್ತಾರೆ. ಅನೇಕ ತಲೆಯನ್ನ ಹೊಂದಿರುವ ಶೇಷನು ಹಾವುಗಳ ರಾಜ. ಅವನ ಮೇಲೆಯೇ ವಿಷ್ಣು ಕ್ಷೀರಸಾಗರದಲ್ಲಿ ನೆಲೆಸುತ್ತಾನೆ. ಬಲರಾಮನು ಆನೆಗಿಂತಲೂ ಹೆಚ್ಚು ಬಲಶಾಲಿಯಾಗಿದ್ದ ಎಂದು ಹೇಳಲಾಗಿದೆ. ರಾಮಾಯಣದಲ್ಲಿ ರಾಮ ಲಕ್ಷ್ಮಣರಂತೆ ಮಹಾಭಾರತದಲ್ಲಿ ಕೃಷ್ಣ ಬಲರಾಮರು ಅತ್ಯಂತ ಪ್ರೀತಿಯ ಸಹೋದರರಾಗಿದ್ದರು. ಎರಡು ಅವತಾರದಲ್ಲೂ ಬೇರೆ ಬೇರೆ ತಾಯಂದಿರನ್ನ ಹೊಂದಿದ್ದರು. ಬಲರಾಮನು ಅತ್ಯಂತ ಶಕ್ತಿಶಾಲಿಯಾಗಿದ್ದ. ಇವನು ಬಾಲ್ಯದಲ್ಲಿ ಇರುವಾಗ ಕಂಸ ಕಳುಹಿಸುತ್ತಿದ್ದ ಅನೇಕ ಅಸುರರನ್ನ ಕೊಂದು ಹಾಕಿದ್ದ. ಅವರಲ್ಲಿ ಪ್ರಮುಖನಾದ ಪ್ರಲಂಬಾಸುರ ಎನ್ನುವ ರಾಕ್ಷಸನನ್ನ ಸದೆಬಡಿದಿದ್ದ. ಕೆಲವರು ಕೃಷ್ಣನಿಂದ, ಇನ್ನ ಕೆಲವೊಬ್ಬರು ಬಲರಾಮನಿಂದ ವಧಿಸಲ್ಪಟ್ಟಿದ್ದರು. ಬಲರಾಮನ ಶಕ್ತಿಯು ಆನೆಗಳ ಹಿಂಡುಗಳಿಗೆ ಇರುವ ಶಕ್ತಿಗಿಂತಲೂ ಹೆಚ್ಚು ಬಲವನ್ನು ಹೊಂದಿದ್ದ ಎಂದು ಹೇಳಲಾಗಿದೆ. ಬಲರಾಮನು ದುರ್ಯೋಧನನಿಗೆ ಗುರುವಾಗಿದ್ದ. ಅವನಿಗೆ ಗಾಢವಾದ ಮತ್ತು ಸೂಕ್ತ ರೀತಿಯಲ್ಲಿ ಹೇಗೆ ಯುದ್ಧ ಮಾಡಬೇಕು ಎನ್ನುವ ವಿದ್ಯೆಯನ್ನ ಕಲಿಸಿಕೊಟ್ಟಿದ್ದ. ದುರ್ಯೋಧನನು ಬಲರಾಮನ ನೆಚ್ಚಿನ ಶಿಷ್ಯನಾಗಿದ್ದ. ಹಾಗಾಗಿ ಮಹಾಭಾರತ ಯುದ್ಧದಲ್ಲಿ ತಟಸ್ಥನಾಗಿ ಉಳಿದಿದ್ದ. ಬಲರಾಮನು ಸಾಮಾನ್ಯವಾಗಿ ನೇಗಿಲನ್ನ ಚಲಾಯಿಸುವ ಚಿತ್ರವನ್ನ ನೋಡುತ್ತೇವೆ. ಬಲರಾಮನನ್ನ ಕೃಷಿಯ ದೇವ ಎಂದು ಕರೆಯಲಾಗುತ್ತದೆ. ಬಲಶಾಲಿಯಾದ ಬಲರಾಮನ ಆಯುಧ ನೇಗಿಲು. ಯಾರು ಕೃಷಿಯಲ್ಲಿ ಏಳಿಗೆ ಹೊಂದಲು ಬಯಸುತ್ತಾರೆ ಅವರು ಬಲರಾಮನ ಪೂಜೆ ಮಾಡಬೇಕು ಎಂದು ವಿಷ್ಣು ಧರ್ಮೋತ್ತರ ಪುರಾಣ ತಿಳಿಸುತ್ತದೆ. ಹಾಗಾಗಿ ವೀಕ್ಷಕರೇ, ಸ್ವಯಂ ಆದಿಶೇಷನ ಅವತಾರವಾದ ಬಲರಾಮನ ಪೂಜೆಯನ್ನ ವಿಶೇಷವಾಗಿ ನಾಳೆಯ ದಿನ ಬಲರಾಮ ಜಯಂತಿಯಂದು ನೀವು ಮಾಡಲೇಬೇಕು. ನೀವು ಮಾಡಬೇಕಾಗಿರುವುದು ಇಷ್ಟೇ. ಈ ಪೂಜೆಯನ್ನ ಬೆಳಗ್ಗೆ ಸಮಯದಲ್ಲಿ ಅಂದರೆ ಬೆಳಗ್ಗೆ 4 ಗಂಟೆಯಿಂದ 7 ಗಂಟೆ 30 ನಿಮಿಷದ ಒಳಗೆ ಮಾಡಬಹುದು ಅಥವಾ ಸಂಜೆ ಸಮಯದಲ್ಲಿ 5 ಗಂಟೆಯಿಂದ 6 ಗಂಟೆ 25 ನಿಮಿಷದ ಒಳಗೆ ಮಾಡಬಹುದು. ನೀವು ಮಾಡಬೇಕಾಗಿರುವುದು ಇಷ್ಟೇ. ಸ್ನಾನ ಮಾಡಿ ಬಂದು ಹೊಸ ಬಟ್ಟೆಯನ್ನ ಅಥವಾ ಶುಭ್ರವಾದ ಬಟ್ಟೆಯನ್ನ ಧರಿಸಿ ದೇವರ ಕೋಣೆಯಲ್ಲಿ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಬಲರಾಮ ದೇವರ ಈ ಮಂತ್ರವನ್ನ ಜಪಿಸಬೇಕು. ಇದು ಸಾಮಾನ್ಯ ಮಂತ್ರವಲ್ಲ, ಬಲರಾಮ ಗಾಯತ್ರಿ ಮಂತ್ರ. ಬಲರಾಮ ಗಾಯತ್ರಿ ಮಂತ್ರ. ಈ ಮಂತ್ರ ಉಚ್ಚಾರಣೆ ಮಾಡುವಾಗ ಯಾವುದೇ ಲೋಪದೋಷ ಆಗಬಾರದು. ಈ ಮಂತ್ರವನ್ನ ಶ್ರದ್ಧಾ ಭಕ್ತಿಯಿಂದ ಜಪಿಸಬೇಕು ಮತ್ತು ಬಹಳ ಶುದ್ಧತೆಯಿಂದ ಮಂತ್ರವನ್ನ ಜಪಿಸಬೇಕು. ಕನಿಷ್ಠ 11 ಬಾರಿ ಜಪಿಸಬೇಕು. ಬಲರಾಮ ದೇವರ ಶಕ್ತಿಶಾಲಿಯಾದ ಗಾಯತ್ರಿ ಮಂತ್ರ ಈ ರೀತಿಯಾಗಿ ಇದೆ. ಓಂ ಹಲಾಯುಧಾಯ ವಿದ್ಮಹೆ ಮಹಾಬಲಾಯ ಧೀಮಹಿ ತನ್ನೋ ಬಲರಾಮಃ ಪ್ರಚೋದಯಾತ್. ಈ ಮಂತ್ರವನ್ನ 11 ಬಾರಿ ನೀವು ಜಪಿಸಿ ನಂತರ ಬಲರಾಮ ದೇವರನ್ನು ಸ್ಮರಿಸಿಕೊಂಡು ಯಾವ ಕೆಲಸದಲ್ಲಿ ಅಭಿವೃದ್ಧಿ ಆಗಬೇಕು, ಮಾಡುವಂಥ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ, ವ್ಯಾಪಾರದಲ್ಲಿ, ಕೃಷಿ ಚಟುವಟಿಕೆಯಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಬಲರಾಮ ದೇವರಲ್ಲಿ ಹೇಳಿ ಬಲರಾಮ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ವಿಶೇಷವಾಗಿ ಶಕ್ತಿಶಾಲಿಯಾದ ಈ ಮಂತ್ರವನ್ನ ನಾಳೆ ಬಲರಾಮ ಜಯಂತಿಯಂದು ಕೇವಲ 11 ಬಾರಿ ಜಪಿಸಿದರೆ ಸಾಕು. ನೀವು ಅಂದುಕೊಂಡ ಹಾಗೆ ಮಾಡುವಂಥ ಎಲ್ಲ ಕ್ಷೇತ್ರದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಕೃಷಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ನೋಡ್ತೀರಿ. ಇದನ್ನು ನೀವು ಮಾಡಲು ಕೇವಲ 5 ನಿಮಿಷ ಸಾಕು. ಹಾಗಾಗಿ ಯಾರು ಕೂಡ ಇದನ್ನ ನಾಳೆಯ ದಿನ ಮಿಸ್ ಮಾಡಿಕೊಳ್ಬೇಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಬಲರಾಮ ದೇವ ಅಂತ ಕಮೆಂಟ್ ಮಾಡಿ. ಮತ್ತು ಇದು ನಾಳೆ ಒಂದೇ ದಿನ ಇರುವುದರಿಂದ ಆದಷ್ಟು ಬೇಗ ಈ ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿಕೊಡಿ. ಅವರು ಕೂಡ ನಾಳೆಯ ಶುಭ ದಿನದಂದು ಬಲರಾಮ ದೇವರ ಆಶೀರ್ವಾದ ಪಡೆಯಲು ಅವಕಾಶ ಮಾಡಿಕೊಡಿ. ಈ ಮಾಹಿತಿ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ. ಮುಂದೆ ಬರುವ ಎಲ್ಲ ದಿನಗಳ ವಿಶೇಷ ಪೂಜಾ ವಿಧಾನವನ್ನ ನಿರಂತರವಾಗಿ ಅಪ್ಡೇಟ್ ಮಾಡ್ತೀವಿ. ಅದು ಮಿಸ್ ಆಗಬಾರ್ದಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.